42 ಡಿಗ್ರಿ ಸೆಲ್ಸಿಯಸ್ ಬಿಜಾಪುರದಾಗ ಇಷ್ಟೊಂದು ಬಿಸಿಲು ಐತಿ. ಇಲ್ಲಿ ನೀರಿಂದು ಭಾಳಷ್ಟು ಸಮಸ್ಯೆ ಐತಿ. ಹಿಂಗಾಗಿ ಇದನ್ನ ನಾವು ವಾಟರ್ ಸ್ಟೋರೇಜ್ ಆಗು ಯೂಸ್ ಮಾಡ್ಕೋಬಹುದು. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ಹೊಸ ಬ್ಲಾಗ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇಲ್ಲಿ ಹಿಂದೆ ನೋಡ್ಬೋದು ನೀವು, ಇದು ಏನಪ್ಪಾ ಅಂದ್ರ ಬಿಜಾಪುರದ ಅತಿ ದೊಡ್ಡ ಕಲ್ಲಿನ ಗಣಿಗಾರಿಕೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಸೂಕ್ಷ್ಮವಾಗಿ ಎಷ್ಟು ದೊಡ್ಡದೊಂದು ಅಂದ್ರೆ ಮಷೀನಿಂದ ಕಲ್ಲನ್ನು ಎತ್ಕೊಂಡು ಇಲ್ಲೊಂದು ಹಾದಿ ಐತಿ, ನಿಮ್ಗೆ ತೋರಿಸ್ತೀನಿ. ಆ ಹಾದಿ ಮುಖಾಂತರ ಇಲ್ಲಿ ಸುತ್ತಮುತ್ತಲಿನ ಒಂದು ತಾಲೂಕಾಯ್ತು, ಹಳ್ಳಿಗಳಿಗಾಯ್ತು ಮನೆ ಕಟ್ಟಾಕ ಇಲ್ಲಿಂದಾನೇ ಕಲ್ಲು ಒಯ್ತಿದ್ರು. ಇಲ್ಲಿ ತೋರಿಸ್ತೀನಿ ನಿಮ್ಗೆ ಕೆಳಗ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಹಾದಿ. ಇಲ್ಲಿಂದಾನೇ ಟ್ರ್ಯಾಕ್ಟರ್ ಮುಖಾಂತರ ಇಲ್ಲಿ ಮೇಲೆ ತಗೊಂಡು ಈ ಕಡೆ ಮನಿ ಅದು ಕಟ್ಟಾಕ ಇಲ್ಲಿಂದಾನೇ ಕಲ್ಲು ಒಯ್ತಿದ್ರು. ಆಮೇಲೆ ಫ್ರೆಂಡ್ಸ್, ಈ ಒಂದು ಮೈನಿಂಗ್, ಈ ಒಂದು ಗಣಿಗಾರಿಕೆ ಯಾಕೆ ಸ್ಟಾಪ್ ಮಾಡ್ತಾರಂದ್ರ, ಇಲ್ಲಿ ನೀವು ಹಿಂದೆ ನೋಡ್ಬೋದು ರಿಂಗ್ ರೋಡ್ ಐತಿ. ಇಲ್ಲಿ ಮುಂಚೆ ಇದು ಊರು ಹೊರಗಿತ್ತು, ಹೀಗಾಗಿ ಇಲ್ಲಿ ಮೈನಿಂಗ್ ಎಲ್ಲ ನಡೀತಿತ್ತು. ಈಗ ಎದಕ್ಕೆ ಬಂದ್ ಮಾಡ್ಯಾರ ಅಂದ್ರ, ಇಲ್ಲಿ ಮಹಾನಗರ ಪಾಲಿಕೆ ಆಗೋದ್ರಿಂದ ಇದನ್ನ ಡೆವಲಪ್ಮೆಂಟ್, ಸಿಟಿ ಡೆವಲಪ್ಮೆಂಟ್ ಸಲುವಾಗಿ ಸುತ್ತಮುತ್ತಲಿನ ಜನರಿಗೆ ತೊಂದರೆ ಆಗ್ತಿತ್ತು. ಮತ್ತು ಅದೇ ರೀತಿ ಇದ್ರದೊಂದು ಮೈನಿಂಗ್ ಮಾಡುವಾಗ ಧೂಳು, ಇದರಿಂದ ಸಾಕಷ್ಟು ಜನರು ಅನಾರೋಗ್ಯಕ್ಕೆ ಇದು ಆಗ್ತಿದ್ರು, ತುತ್ತಾಗ್ತಿದ್ರು. ಹೀಗಾಗಿ ಇದನ್ನ ಬಂದ್ ಮಾಡಿದ್ರು. ಒಂದು ಆಳವಾದ ಒಂದು ಇದು ಕಣಿ ಐತಿ. ಸೊ ಇಲ್ಲಿ ಏನಪ್ಪಾ ಅಂದ್ರ ಈಗ 42 ಡಿಗ್ರಿ ಸೆಲ್ಸಿಯಸ್ ಬಿಜಾಪುರದಾಗ ಇಷ್ಟೊಂದು ಬಿಸಿಲು ಐತಿ. ಇಲ್ಲಿ ನೀರಿಂದು ಬಹಳಷ್ಟು ಸಮಸ್ಯೆ ಐತಿ. ಹಿಂಗಾಗಿ ಇದನ್ನ ನಾವು ವಾಟರ್ ಸ್ಟೋರೇಜ್ ಆಗು ಯೂಸ್ ಮಾಡ್ಕೋಬಹುದು. ಸೊ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರೆ ನೀರಿನ ಸಮಸ್ಯೆ ಭಾಳ ಐತಿ. ಇಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆ ಅದು ಮಾಡ್ಕೊಂಡು ಒಂದು ಯೂಸ್ ಮಾಡ್ಕೋಬೇಕಂತ ನಮ್ದೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ. ಅದೇ ರೀತಿ ಇದು ಭಾಳಷ್ಟು ಆಳ ಐತಿ ಇನ್ನ ಒಳಗೆ. ಸೊ ಇದೇನು ನೀವು ನೋಡ್ತಾ ಇದ್ದೀರಲ್ಲ, ಇದು ನೀರು, ಇದು ಮಳೆ ನೀರು ಒಂದು ಸ್ಟೋರ್ ಆಗೈತಿ. ಈ ಮಳೆ ನೀರದಿಂದ ಇಲ್ಲಿ ಸಾಕಷ್ಟು ಮಚ್ಚರ ಹುಳ ಅದು ಆಗ್ತಿರ್ತಾವು. ಇದಕ್ಕಾಗಿ ನೈಸರ್ಗಿಕ ಡಿಪಾರ್ಟ್ಮೆಂಟ್ ಇದನ್ನ ಸ್ವಲ್ಪ ಗಮನ ಕೊಡಬೇಕು, ಇದನ್ನ ಒಂದು ಸ್ವಲ್ಪ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಅದೇ ರೀತಿ ಇಲ್ಲಿ ನೋಡ್ಬೋದು, ಒಂದು 3 ಅಂತಸ್ತಷ್ಟು ಆಳ ಇದೆ ಇದು, ಇಲ್ಲಿಂದ ಕಾಣ್ತದ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಹೊಸ ಹೊಸ ವಿಡಿಯೋಸ್ ಸಲುವಾಗಿ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.